Welcome back to my channel. ಸ್ನೇಹಿತರೆ, ನಮಗೆ ತುಂಬ ವಿಶೇಷವಾಗಿ ಈ 31 ಹಾಗೂ 1ನೇ ತಾರೀಕು ಪಂಚಮಿ ತಿಥಿ ಬಂದಿದೆ. ವಾರಾಹಿ ದೇವಿಗೆ ಬಂದು ಪಂಚಮಿ ತಿಥಿ ತುಂಬ ಶ್ರೇಷ್ಠವಾದ ದಿನ. ಆ ದಿನದಲ್ಲಿ ಸಾಕಷ್ಟು ಜನ ಆ ದಿನಕ್ಕೋಸ್ಕರನೇ ಕಾದ್ಕೊಂಡಿರ್ತಾರೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ, ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರೋದು ಆ ತಾಯಿ. ಅದಕ್ಕೋಸ್ಕರ ತಾಯಿಯನ್ನು ಪಂಚಮಿ ಅಂತನೂ ನಾವು ಕರಿತೀವಿ. ಆ ದಿನ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳೋದು ತುಂಬ ವಿಶೇಷ. ಹಾಗೂ ಎರಡೆರಡು ವಿಶೇಷ ಬಂದಿದೆ ಸ್ನೇಹಿತರೆ. 31 ನಮಗೆ ಬೆಳಗ್ಗೆ 11:58ಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗೋದು. 1ನೇ ತಾರೀಕು ಅಂದರೆ 2024ಗೆ ನಮಗೆ ಮೊದಲನೇ ದಿನ ಪ್ರಾರಂಭ ಆಗೋದು ಕೂಡ ವಿಶೇಷ. ಹಾಗೆ ಆ ದಿನ 2:28ರವರೆಗೂ ಪಂಚಮಿ ತಿಥಿ ಇದೆ. ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಇಯರ್ ಎಂಡು ಅಂತಂದ್ಬಿಟ್ಟು ಭಾನುವಾರ ಬಿದ್ದಿರೋದ್ರಿಂದ ಆ ದಿನ ಅವರವರ ಸೆಲೆಬ್ರೇಷನ್ಸಲ್ಲಿ ಇರ್ತಾರೆ. ಪಂಚಮಿ ತಿಥಿ ಮಾಡೋದು ತುಂಬ ಕಡಿಮೆ ಇರುತ್ತೆ. ಮಾಡೋರಾದರೆ ಈ ತಯಾರಿನ ಯಾವ ಥರ ಮಾಡ್ಕೊಳ್ಳೋದು, ಏನು ತಯಾರಿ ಇಲ್ಲ ಸ್ನೇಹಿತರೆ. ಈ ದೀಪಕ್ಕೆ ಈ ಒಂದು ವಸ್ತುವನ್ನು ಹಾಕಿ ನಾವು ದೀಪನ ಬೆಳಗೋದ್ರಿಂದ ಆ ದೀಪ ಆರುವಷ್ಟರಲ್ಲೇ ನಮ್ಮ ಕೋರಿಕೆ ನೆರವೇರುತ್ತೆ. ಸಾಕಷ್ಟು ಜನಕ್ಕೆ ಈ ಪಂಚಮಿ ಪೂಜೆಗಳನ್ನ ಮಾಡ್ಕೊಳ್ಳೋದು, ಹಾಗೆ ಪಂಚಮಿ ತಿಥಿಯಂದು ಈ ಸಂಕಲ್ಪ ಮಾಡಿಕೊಂಡು ಕೇಳಿಕೊಳ್ಳುವ ವರಗಳಿಗೆ ಬೇಗ ತಾಯಿ ವರ ಕೊಡ್ತಾಳೆ ಅನ್ನೋದು ತುಂಬ ಜನಕ್ಕೆ ಅದರ ಅನುಭವ ಕೂಡ ಆಗಿದೆ. ಅದರಿಂದ ತುಂಬ ಒಳ್ಳೆಯದು ಕೂಡ ಆಗಿದೆ ಸ್ನೇಹಿತರೆ. ಎಷ್ಟೋ ಕೆಲಸಗಳು ನಿಂತೋಗಿದೆ, ನಾವು ಎಷ್ಟೋ ತಾಯಿಯಲ್ಲಿ ನಂಬಿಕೆ ಇಟ್ಟಿದ್ದೀವಿ, ಕೇಳ್ಕೊಂಡಿದ್ದೀವಿ, ಆದ್ರೂ ತಾಯಿ ನಮ್ಗೆ ಯಾಕೋ ನಮ್ಮ ಮೇಲೆ ಕರುಣೆ ತೋರಿಸ್ತಾ ಇಲ್ಲ ಅನ್ನೋರು ಸ್ಕ್ರೀನ್ ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಜಾಜಿಕಾಯಿ ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಇಲ್ಲ ಅಂದರೆ ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಒಂದು 10 ರೂಪಾಯಿ ಕೇಳಿದ್ರೂ ಸಿಗ್ತೈತೆ ಸ್ನೇಹಿತರೆ. ಒಂದೇ ಒಂದಾದರೂ ಪರವಾಗಿಲ್ಲ, ಎರಡಾದರೂ ಪರವಾಗಿಲ್ಲ, ತಗೊಂಡು ಬರಬಹುದು. ಇದು ಆರೋಗ್ಯ ದೃಷ್ಟಿಯಿಂದ ಹಣಕಾಸಿನ ಒಂದು ಸಮಸ್ಯೆಗಳಿಗೆ ಆಗಿರಬಹುದು. ಇದನ್ನ ತುಂಬ ವಿಶೇಷವಾಗಿ ಬಳಸ್ತಾರೆ. ನೀವು ಜಾಜಿಕಾಯಿದ ಒಂದು ಮುಡುಪದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ. ಅದರಿಂದ ಸಾಕಷ್ಟು ಜನಕ್ಕೆ ಎಷ್ಟೊಂದು ಹಣಕಾಸಿನ ಸಮಸ್ಯೆಯಿಂದ ಪಾರಾಗಿದ್ದಾರೆ ಅಂತಂದ್ಬಿಟ್ಟು ಕೂಡ ತುಂಬ ಜನ ಒಳ್ಳೆ ಕಮೆಂಟ್ಸ್ ಕೂಡ ಹಾಕಿದ್ರು. ಅದು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಆರೋಗ್ಯಕ್ಕೆ ಕೂಡ ಇದನ್ನ ಪುಡಿ ಮಾಡಿಬಿಟ್ಟು ಹಾಲಲ್ಲಿ ಹಾಕಿ ಕುಡಿಸ್ತಾರೆ. ಎಷ್ಟೊಂದು ವಿಶೇಷವಾಗಿರುತ್ತೆ. ಹಾಗೂ ಸೌಂದರ್ಯಕ್ಕೋಸ್ಕರ ಕೂಡ ಮಾಡ್ತಾರೆ. ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಹಾಗೂ ಹಣಕಾಸಿನ ಸಮಸ್ಯೆಗೂ ಎಲ್ಲದಕ್ಕೂ ಒಂದು ರಾಮಬಾಣ ಅಂತ ಹೇಳಬಹುದು. ಅಷ್ಟು ವಿಶೇಷವಾದ ವಸ್ತು ಇದು. ಇದನ್ನ ನಾವು ಬಳಸ್ಕೊಳ್ಬೇಕು ಅಷ್ಟೇ. ಯಾವ ರೀತಿ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಇದನ್ನ ನೀವು ಏನಾದರೂ 31ಗೆ ನಾವು ಮಾಡ್ತೀವಿ, ಯಾಕಂದರೆ ರಾತ್ರಿ ದೇವತೆ ಸ್ನೇಹಿತರೆ ಈ ವಾರಾಹಿ ದೇವಿ ಬಂದು ನೀವು ಸಂಕಲ್ಪ ಮಾಡಿಕೊಂಡು 31 ದಿನ ರಾತ್ರಿನೇ ಮಾಡ್ತೀವಿ ಅನ್ನೋದಾದರೆ ನೀವು ಮಾಡ್ಕೊಳ್ಬಹುದು. ಇಲ್ಲ ನಾವು ಮಾಡೋದಕ್ಕಾಗಲ್ಲ ಅನ್ನೋರು 1ನೇ ತಾರೀಕು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಮಧ್ಯಾಹ್ನ ನಮಗೆ 2:28ರವರೆಗೂ ಪಂಚಮಿ ತಿಥಿ ಇದೆ. ಯಾಕಂದರೆ ಆ ತಿಥಿ ಸಮಯ ಅನ್ನೋದು ಒಂದು ವಿಶೇಷವಾಗಿರುತ್ತೆ. ಆ ಸಮಯದಲ್ಲಿ ನೀವು ಯಾವಾಗಾದರೂ ಮಾಡ್ಕೊಳ್ಬಹುದು, ತುಂಬ ವಿಶೇಷವಾಗಿರುತ್ತೆ. ಮಾಡ್ಕೊಳ್ಳೋದಾದರೆ ನೀವು 31ನೇ ಮಾಡ್ಕೊಳ್ತೀವಿ ಅಂದರೆ ಒಂದು ದಿನ ಮುಂಚೆನೇ ಅದನ್ನು ತಗೊಂಡು ಬಂದು ಜಾಜಿಕಾಯಿನ ಮನೆಯಲ್ಲೇ ಇದ್ದರೆ ಪರವಾಗಿಲ್ಲ, ನೀವು ಯಾವ ಎಣ್ಣೆಯನ್ನು ದೀಪಕ್ಕೆ ಬಳಸ್ತೀರ ನೋಡಿ ಅದೇ ಎಣ್ಣೆನೇ ಒಂದು ಕಪ್ಪಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡಿ ಸ್ನೇಹಿತರೆ ಎಣ್ಣೆನ. ಅದರಲ್ಲಿ ಒಂದೇ ಒಂದು ಜಾಜಿಕಾಯಿನ ಇಟ್ಬಿಟ್ಟು ರಾತ್ರಿ ಪೂರ್ತಿ ನೆನೆಸೋದಕ್ಕೆ ಬಿಟ್ಬಿಡಿ. ನೀವು 31 ಮಾಡ್ತೀರಾ ಅಂದರೆ ಅದು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಐದು ಬತ್ತಿಯ ದೀಪಾರಾಧನೆ ಮಾಡಿ. ಒಂದೇ ಒಂದು ದೀಪನ, ಮಣ್ಣಿನ ದೀಪನ ತಗೊಳ್ಳಿ, 5 ಬತ್ತಿಯನ್ನು ಹಾಕಿ, 5 ಬತ್ತಿ ಹಾಕಿ. ಯಾಕಂದರೆ ಪಂಚಮಿ ತಿಥಿಯಂದು ಪಂಚದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ ತಾಯಿಗೆ. ನೀವು ಸಂಕಲ್ಪ ಮಾಡಿಕೊಂಡು ಕೆಲಸ ಆಗಬೇಕು ಅನ್ನೋರಿಗೆ ನೀವು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರ್ದೋ ಒಬ್ಬರ ಕಡೆಯಿಂದ ನಮಗೆ ದುಡ್ಡು ಬರಬೇಕು ಅನ್ನೋದಿದ್ರೆ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಬೇಗ ನಮ್ಮ ಹಣವನ್ನು ನಮಗೆ ಕೈಗೆ ಸೇರಿಸು ತಾಯಿ ಅಂತ ಕೇಳ್ಕೊಳ್ಬೇಕು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಕೆಲಸ ಆಗಿರಬಹುದು, ಮನೆ ಕಟ್ಟೋದು ಬೇಗ ನಾವು ಸ್ಟಾರ್ಟ್ ಮಾಡಿ ಅದರಿಂದ ಬೇಗನೆ ನಮಗೆ ಈ ಹಣಕಾಸು ಹೊಂದಾಣಿಕೆ ಆಗಿ ಬೇಗ ನಮ್ಮ ಮನೇನ ಪೂರ್ತಿ ಮಾಡಿಸ್ಕೊಡು ತಾಯಿ. ಈ ರೀತಿ ನಿಮ್ಮ ಕೋರಿಕೆ ಏನು ಇರುತ್ತೋ ಅದನ್ನು ಕೇಳ್ಕೊಳ್ಬಹುದು. ರಾತ್ರಿ ಪೂರ್ತಿ ಆ ಜಾಜಿಕಾಯಿನ ನೆನೆಸ್ಬಿಟ್ಟು ಯಾವ ಎಣ್ಣೆ ತಗೊಳ್ತೀರೋ ಅದನ್ನೇ ತಗೊಳ್ಬಹುದು ಸ್ನೇಹಿತರೆ. ಅದಕ್ಕೆ ನೆನೆಸ್ಬಿಟ್ಟು ನೀವು ಆಮೇಲೆ ದೀಪನ ಹಚ್ಬೋದು. ಈ ರೀತಿ ನೀವು ಹಚ್ಚೋದ್ರಿಂದ ಆ ದೀಪ ಆರುವಷ್ಟರಲ್ಲೇ ನಿಮ್ಮ ಕೋರಿಕೆಗೆ ಒಂದು ಸೂಚನೆ ಸಿಗುತ್ತೆ ತಾಯಿ ಕಡೆಯಿಂದ, ಅಷ್ಟು ವಿಶೇಷವಾಗಿರುತ್ತೆ. ಹಾಗೆ 1ನೇ ತಾರೀಕು ಕೂಡ ನಮಗೆ ಅರ್ಧ ದಿನ ಬಿದ್ದಿರೋದ್ರಿಂದ ಈ 1ನೇ ತಾರೀಕು ಅನ್ನೋದು ಆ ದಿನ ಕೂಡ ನಾವು ಆ ದೀಪನ ಹಚ್ಚೋದ್ರಿಂದ ಸ್ನೇಹಿತರೆ ಆ ವರ್ಷ ಪೂರ್ತಿ ನಮಗೆ ನೋಡಿ ಏನೇ ಕಷ್ಟಗಳು ಬಂದ್ರೂ, ನಾನು ಹೇಳಿದ್ದೀನಿ ತುಂಬ ಸರಿ, ಕಷ್ಟಗಳೇ ಬರಬಾರ್ದು ಅಂತ ನಾವು ಕೇಳ್ಕೊಳ್ಬಾರ್ದು. ಬರುವ ಕಷ್ಟನ ನಾವು ಅದನ್ನು ಯಾವ ಥರ ಜಯಿಸಿ ಮುಂದೆ ಹೋಗಬೇಕು ಅನ್ನುವಷ್ಟು ಶಕ್ತಿ, ಬುದ್ಧಿ, ತಾಳ್ಮೆ ಕೊಡು ತಾಯಿ ಅಂತ ನಾವು ಕೇಳ್ಕೊಳ್ಬೇಕು. ಈ ಥರ ನೀವು ಕೇಳ್ಕೊಳ್ಳಿ. ಆ ದೀಪನ ಹಚ್ಚೋದ್ರಿಂದ ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಒಂದು ಬೆಳಕಾಗಿ ಬರುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ, ಆರೋಗ್ಯವಂತರಾಗಿರ್ತೀವಿ, ಐಶ್ವರ್ಯವಂತರಾಗಿರ್ತೀವಿ. ತುಂಬ ವಿಶೇಷವಾದ ಒಂದು ಜಾಜಿಕಾಯಿ. ಈ ಜಾಜಿಕಾಯಿಗೆ ಸಾಕಷ್ಟು ಒಂದು ದೊಡ್ಡ ಮಹತ್ವನೇ ಇದೆ. ಅದನ್ನು ನಾವು ಈ ದೀಪಕ್ಕೆ ಹಚ್ಚೋದ್ರಿಂದ ವಾರಾಹಿ ದೇವಿಗೆ ತುಂಬ ಪ್ರಿಯವಾದಂಥ ಆ ವಸ್ತು ಕೂಡ ನಾವು ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕಡಲೆಕಾಯಿ ಅಂದರೆ ತುಂಬ ಇಷ್ಟ ತಾಯಿಗೆ. ನೀವು ಬೇಯಿಸ್ಬಿಟ್ಟಾದರೂ ಇಡಬಹುದು, ಹಾಗೆ ಸುಲಿದು ಬಿಟ್ಟಾದ್ರೂ ಒಂದು ಕಪ್ಪಲ್ಲಾದರೂ ಇಡಬಹುದು. ಇಲ್ಲಾಂದರೆ ಅದನ್ನು ಕ್ಲೀನಾಗಿ ಕಾಯಿನ ಹಾಗೇ ತೊಳೆದುಬಿಟ್ಟು ಒಂದು ಕಪ್ಪಲ್ಲಿ ಇಟ್ಟು ನೀವು ಈ ಸಂಕಲ್ಪ ಮಾಡ್ಕೊಳ್ಬಹುದು. ದಾಲಂಬ್ರಿ ಅಂದರೂ ಕೂಡ ತಾಯಿಗೆ ತುಂಬ ಇಷ್ಟ. ಯಾಕೆ ಒಂದೊಂದೇ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಇಷ್ಟಾನುಸಾರ ನೀವು ತಗೊಂಡು ಬರೋದಕ್ಕೆ ನಿಮಗೆ ಶಕ್ತಿ ಇದೆ ಅನ್ನೋದಾದರೆ ಆ ಕಾಯಿನೆಲ್ಲ ತಗೊಂಡು ಬಂದು ಇಡಬಹುದು. ಪಾನಕ ಅನ್ನೋದು ಕೂಡ ತುಂಬ ಪ್ರಿಯವಾದಂಥದ್ದು. ಒಂದು ಲೋಟ ಪಾನಕ ಮಾಡಿ ನೀವು ಈ ರೀತಿ ಪೂಜೆ ಮಾಡುವಾಗ ಇಡಬೇಕಾಗುತ್ತೆ ಸ್ನೇಹಿತರೆ. ಫೋಟೋ ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ ಅನ್ನೋರು ಕೂಡ ಏನು ತೊಂದರೆ ಇಲ್ಲ. ಒಂದು ದೀಪನ ಸಪ್ರೇಟಾಗಿ ಹಚ್ಚಿ, ಯಾಕಂದರೆ ಪ್ರತಿನಿತ್ಯ ನಾವು ದೀಪ ಹಚ್ಚೋದು ವಾರಾಹಿ ದೇವಿಗೆ ಆ ದೀಪ ಹಚ್ಚೋದು ಸಪ್ರೇಟಾಗಿರಬೇಕು. ಮಣ್ಣಿನ ದೀಪನ ಹಚ್ಬಿಟ್ಟು ನೀವು ಈ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಒಂದು ದೀಪನ ಹಚ್ಚಿದ್ರೆ ಸಾಕು. ತಾಯಿಗೆ ತುಂಬ ಇಷ್ಟವಾದ ಈ ಪದಾರ್ಥಗಳನ್ನು ಇಡ್ತೀವಿ ನಾವು ಅನ್ನೋರಾದರೆ ತಪ್ಪದೆ ಇಟ್ಟು ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ ನಿಮ್ಮ ಕೋರಿಕೆ ನೆರವೇರೋದಕ್ಕೆ ಒಳ್ಳೆ ಸೂಕ್ತವಾಗಿರುತ್ತೆ ಆ ಸಮಯ ಕೂಡ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.